ಕೊಡ್ತಾರೆ ಇದೆ ನಿನ್ನ ಹತ್ರ?
ಆಫೀಸಲ್ಲಿ ಐತೆ ಸರ್ ಅದು.
ಎಲ್ಲಿ ಏ ಪೊಲೀಸರು ಕರೀರಪ್ಪ, ಪೊಲೀಸರು ಕರೀರಿ. ಅನಧಿಕೃತವಾಗಿ ಅನಧಿಕೃತವಾಗಿ ಡ್ರೈವಿಂಗ್ ನಡೆಸುವಂತ ಗಾಡಿ ಕೂತ್ಕೊಂಡಿದ್ದಾನೆ, ಅರೆಸ್ಟ್ ಮಾಡಿಸಿ ಮೊದಲು ನೀವು. ಇವ್ರಿಗೆ ಯಾರು ಅವ್ರಿಗೆ ನಿಮ್ದು ಯಾರು ನರೇಂದ್ರ ಹೋಳ್ಕರ್ ಬರ್ತಾರೆ ನಿಮ್ಗೆ? ನರೇಂದ್ರ ಹೋಳ್ಕರ್ ಬರ್ತಾರೆ, ಯಾರು ಬರ್ತಾರೆ ನಿಮ್ಗೆ? ಜೆಸಿ ಇವ್ರೇ ಸದ್ರುಲ್ಲಾ ಶರೀಫ್. ಯಾರು ನಿಮ್ ಜೆಸಿ? ಯಾರು ಅವ್ರು? ನರೇಂದ್ರ ಕುಮಾರ್ ಯಾರು? ನರೇಂದ್ರ ಹೋಳ್ಕರ್ ಯಾರು? ಸತ್ಯನಾರಾಯಣ ಪ್ರಸನ್ನ. ಅವ್ರ ನಂಬರ್ ತಗೊಳ್ರಪ್ಪ. ಏನ್ ಮಾಡ್ತಾ ಇದ್ದೀರಾ?
ಸೂರ್ಯ
ಡೀಲ್ ಮಾಡ್ತಾ ಇದ್ದೀರಾ? ಡ್ರೈವಿಂಗ್ ಟೆಸ್ಟ್ ಮಾಡ್ತಾ ಇದ್ದೀರಾ? ಏ ಎಲ್ಲಪ್ಪ ನಾವು ಡ್ರೈವಿಂಗ್ ಇಷ್ಟೊತ್ತು ಓಡಿಸ್ತಾವ ನೀನೇನಪ್ಪ? ಬಾಯ್.
ಸೂರ್ಯ
ಯಾಕೆ ಡ್ರೈವಿಂಗ್ ನಿಂದು? ಯಾರು ಹುಡುಗ? ಆ ಈ ಮನುಷ್ಯ ಯಾರು? ಅವನ ಯಾಕೆ ಕೂತಿದ್ದ?
ಏನಪ್ಪ ಮಾಮೂಲಿ ಅಂದ್ರೆ?
ಗೇರ್ ಗೇರ್ ಯಾಕೆ ಈ ಮನುಷ್ಯ ಗೇರ್ ಆಗ್ತಾ ಇದ್ದ? ಇವನ್ ಯಾಕೆ ಗೇರ್ ಆಗ್ತಾ ಇದ್ದ?
ಹೋಗ್ಲಿ ಬಿಡಿ, ಅವ್ನು ಗೊತ್ತಿಲ್ಲ ಅಂತ ತಿಳ್ಕೊಂಡು ನೀವ್ಯಾರ್ರಿ? ದಿನ ಪ್ರತಿದಿನ ಇದೇ ಕೆಲಸ ನಿಮ್ದು?
ನೀನ್ ಯಾಕೆ ಗೇರ್ ಆಗ್ತಾ ಇದ್ದೆ?
ಸರ್, ಡ್ರೈವಿಂಗ್ ಸ್ಕೂಲ್ ಕೋಚರ್
ಡ್ರೈವಿಂಗ್ ಸ್ಕೂಲ್ ಕೂಚು, ಇದು ಕೋಚ ಟೆಸ್ಟಿಂಗ, ರೋಡ್ ಟೆಸ್ಟ್ ಇದು. ಅವ್ನಿಗೆ ನಿನ್ಗೆಲ್ಲ ಕಳ್ಸ್ಬಿಟ್ಟು ನೀನು ಇಲ್ಲಿ ಮುಂದ್ಗಡೆ ಇಲ್ಲಿದ್ಯಾ? ಏ ಬನ್ರಿ ಇಲ್ಲಿ.
ಏನಿಲ್ಲ.
ಏ ಎಲ್ರಿ ಟಿವಿ ಅವ್ರು ಕರೀರಪ್ಪ, ಕರೀರಿ ಬಾ ಇಲ್ಲಿ. ಏ ಈ ಕಡೆ ಕುತ್ಕೊಂಡು ಅವನು ಅವನು ಬರೀ ಏನೋ ಒಂದು ಇದು ತೋರ್ಸ್ಬಿಟ್ಟು ನೋಡು ನೋಡು, ಎಲ್ಲ ಬ್ರೇಕು ಕ್ಲಚ್ಚು ಗೇರು ಎಲ್ಲ ನೀನ್ ಹಾಕ್ತಾ ಇದೀಯ.
ಇದು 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 ಫೋಟೋ ತಗೊಳ್ಳಿ, ಇದು ಫೋಟೋ ತಗೊಳ್ಳಿ, ಇದು ಇದು ಬನ್ನಿ ಸರ್, ನೀವು ನೀವು ಫೋಟೋ ಇಟ್ಕೊಳ್ಳಿ.
ತಗೊಳ್ರಪ್ಪ ಇದು ಫೋಟೋ. ಎಲ್ಲಿ ಆ ಪೇಪರ್ ಮೀಡಿಯಾ ಅವ್ರನ್ನ ಕರೀರಿ ಇಲ್ಲಿ.
ಈ ಕಡೆ ಗೇರ್ ಇದೆ.
ಕಿರಣ್ ಹನುಮಂತೇಗೌಡ ಕರಿ, ಮಂಡ್ಯದ ಮೀಡಿಯಾದವ್ರನ್ನ ಕರೀರಿ.
ಈ K S R T C bus ಇದ್ದಂಗೆ ಎರಡು ಎರಡು ಗೇರ್ ಇದೆ.
ನಾವೆಲ್ಲ ವಿಡಿಯೋ ವಿಡಿಯೋ ರೆಕಾರ್ಡ್ ಮಾಡಿದ್ರೇನಪ್ಪ ಅವಾಗಲೇ ಇವ್ನು ಮಾಡ್ತಿದ್ದು ಮಾಡಿದಿರಲ್ವಾ?
ಮಾಡಿದೆ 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 ಮಾಡ್ತಾ ಇದೀವಿ.
ಹಂಡ್ರೆಡ್ ಪರ್ಸೆಂಟ್ ಪ್ರೂಫ್.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಒಳಗಡೆ ಬನ್ನಿ, ಇಲ್ಲಿ ಒಳಗಡೆ ಬನ್ನಿ, ಒಳಗಡೆ ಬನ್ನಿ.
ಯಾರು ಸದ್ರುಲ್ಲಾ ಶರೀಫ್ ಎಲ್ಲಿ ನಿಮ್ ಸೀನಿಯರ್ ಆರ್ ಟಿ ಒ? ಅಲ್ಲಿ ಆರ್ ಟಿ ಒ ಆಫೀಸರ್ ಕರೀರಿ.
ಡಬಲ್ ಗೇರು, ಒಳಗಡೆ
ಕರೀರಿ,
ಕರೀರಿ, ಆರ್ ಟಿ
ಬನ್ನಿ ಸರ್,
ಆರ್ ಟಿ ಹೋಗಿ ನಿಮ್ಮ ಆಫೀಸರ್ ಕರ್ಕೊಬಾ ಹೋಗು.
ಆಫೀಸರ್ ಕರೀರಿ, ಆರ್ ಟಿ ಆಫೀಸರ್ ಕರಿ.
ಹೋಗಿ ಆರ್ ಟಿ ಒ ಕರ್ಕೊಬಾ ಹೋಗು.
ಒಳಗಡೆ ಬನ್ನಿ, ಒಳಗಡೆ ಬನ್ನಿ ಸರ್.
ಒಳಗಡೆ ಕುತ್ಕೊಂಡು ಬಲ್ಲಿ ಒಂದ್ ನಿಮಿಷ ಹೋಗಿ ಕುತ್ಕೊಳ್ಳಪ್ಪ.
ಡಬಲ್
ಏನೋ ಕೂತ್ಕೊಂಡು ಗಾಡಿ ಒಳಗಡೆ ಕೂತ್ಕೊ. ನಿನ್ ಗಾಡಿ ಒಳಗಡೆ ಕುತ್ಕೊ, ಬಿಡೋದು ಇಲ್ಲ, ಕಳ ಬಿಡೋದಿಲ್ಲ. ಗಾಡಿ ಒಳಗಡೆ ಕುತ್ಕೊ ನೀನು. ನೀನ್ ಒಳಗಡೆ ಕುತ್ಕೋ, ನೀನ್ ಒಳಗಡೆ ಕುತ್ಕೊಂಡ್ಬಿಡು, ಎಲ್ಲೂ ಹೋಗ್ಬೇಡ, ನೀನ್ ನಮ್ಗೇನು ಆಗಲ್ಲ.
ಕೂತ್ಕೊಳ್ಳಪ್ಪ.
ನಿಮ್ಮನ್ನೆಲ್ಲ ಫೇಲ್ ಮಾಡ್ತಾರೆ, ದುಡ್ಡು ಕಿತ್ಕೋತಾರೆ, ದುಡ್ಡು ಕಿತ್ಕೋತಾರೆ.
ಒಳಗಡೆ ನಾನ್ ನೋಡಿದೀನಿ, ಕ್ಲಚ್ ಆಗ್ತಾ ಗೇರ್ ಆಗ್ತಾ ಇದ್ದಾನೆ.
ಇಲ್ಲಿ ಪಾಸ್ ಮಾಡ್ತಾರೆ, ಕಿತ್ಕೋತಾರೆ, ದುಡ್ಡು ಕೊಡದೆ ಹೋದ್ರೆ ಅಲ್ಲಿ ದುಡ್ಡು ಕಿತ್ಕೋತಾರೆ, ಎರಡು ಮಾಡ್ತಾರೆ
ಓ ನಾನೇನೋ ಕ್ಲಚ್ ಹಿಡ್ಕೊಂಡಿರ್ತಾನೆ ಅಂದ್ರೆ ನೋಡಿದ್ರೆ ಇಲ್ಲಿ ನೋಡಿದ್ರೆ ಗೇರು ಬ್ರೇಕು ಆಕ್ಸಿಲರೇಟರ್ ಎಲ್ಲ ಇದ್ರಲ್ಲೇ ಇದೆ.
ಸರ್. ಗಾಡಿ ಸೀಜ್ ಮಾಡಕ್ ಹೇಳ್ಬೇಕು ಇದನ್ನ, ಗಾಡಿ ಸೀಜ್ ಮಾಡಕ್ ಹೇಳಿ.
ಏನ್ರಿ ನೀವು ತಪ್ಪಾ ಸರಿನಾ ಇದು?
ಅದ್ ಮಾಡಿ, ಅದ್ ಮಾಡಿ. ಎರಡು ಗೇರ್ ಇದೆ, B M T C bus ಇದ್ದಂಗೆ fail ಮಾಡ್ತಾರೆ.
ಏನಾಗ್ಬೇಕು ನೀವು ಸಸ್ಪೆಂಡ್ ಆಗ್ಬೇಕು ಈಗ ನೀವು. ಎಲ್ಲಿ ಆರ್ ಟಿ I Kiran ಕಳಿಸಿ ಅಲ್ಲಿ ಒಳಗಡೆ ಆರ್ ಟಿ ಕರ್ಕೊಂಡ್ಬನ್ರಿ. ಯಾರು ಅವ್ನು ನೋಡೋ?
ಗಾಡಿ ಗಾಡಿ ನಂಬರ್ ಮಾಡ್ಕೊಳ್ಳಿ.
ಏ ಅದಲ್ಲಪ್ಪ, ಆರ್ ಟಿ ಒನ್ ಕರಿ ಈಗ ಅವ್ನಿಗೆ. ಯಾರು ಯಾರು ಹೋಗಿದ್ದಾರೆ?